ಸೊ ಲಾಂಗ್ ಟೈಮ್ ನೋ ಸಿ ರೈಡ್ ಮಾಡ್ತಾ ಇದೀವಿ ದಿನಾ ನಿಮಗೆ ಹೈವೇ ತೋರಿಸಿದ್ರೆ ಬೋರ್ ಆಗುತ್ತೆ ನನಗೂ ಬೋರ್ ಆಗುತ್ತೆ ಅದಕ್ಕೆ ನಾನು ಇವಾಗ ಹೈವೇ ಸ್ಟ್ರೆಚ್ ಗಳನ್ನ ತೋರಿಸ್ತಾ ಇಲ್ಲ ಸೊ ಆಲ್ರೆಡಿ ನಾವು ಭಾರತಕ್ಕೆ ಮೊನ್ನೆ ಎಂಟ್ರಿ ಕೊಟ್ಟಿದೀವಿ ಜೊತೆಗೆ ಕೊಟ್ಟು ಇವಾಗ ಆಲ್ಮೋಸ್ಟ್ ಇಳಿತಾ ಇದೀವಿ ಈಗ ನಾವು ಒಡಿಸಾದಲ್ಲಿ ಇದೀವಿ ಸೊ ನಾವು ಕೋಸ್ಟಲ್ ಲೈನ್ ನ ಹಿಡ್ದಿರೋದ್ರಿಂದ ಒಡಿಶಾಕ್ ಬಂದಿದ್ದೀವಿ ಸೊ ಒಡಿಸಾದಲ್ಲಿ ಒಂದು ಸಖತ್ತಾಗಿರೋ ಜಾಗ ನಾನು ತೋರಿಸ್ಬೇಕಾಗಿತ್ತು ಅದಕ್ಕೆ ಈ ಜಾಗಕ್ಕೆ ತಕೊಂಡ್ ಬಂದಿದ್ದೀನಿ ಇಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಯಾವ್ದು ಜಾಗ ಅಂತ ಹೇಳಿದ್ರೆ ಕೊನಾರ್ಕಿನ ಸೂರ್ಯ ದೇವಸ್ಥಾನ ಇಡೀ ಪ್ರಪಂಚದಲ್ಲಿ ಈ ರೀತಿ ಟೆಕ್ನಿಕಲ್ ಆಗಿ ಬಿಲ್ಡ್ ಮಾಡಿರುವಂತಹ ಏಕೈಕ ದೇವಸ್ಥಾನ ಇದಾಗಿದೆ ಸೊ ನಾನು ಮಾತಾಡೋದಕ್ಕಿಂತ ನಾನು ಆಕ್ಚುಲಿ ಇವಾಗ ಗೈಡ್ ನ ತಗೋತಾ ಇದ್ದೀನಿ ಸಖತ್ತಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಸೊ ನನ್ನ ಬ್ಯಾಕ್ ಗ್ರೌಂಡ್ ಅಲ್ಲಿ ಕಾಣಿಸ್ತಾ ಇದ್ದೀನಿ ನೋಡಿ ಕೊನಾರ್ಕ್ ದೇವಸ್ಥಾನ ಸೊ ವಿಶ್ವದಲ್ಲೇ ಒಂದು ಪ್ರಸಿದ್ಧವಾಗಿರುವಂತಹ ದೇವಸ್ಥಾನ ಇದರ ಬಗ್ಗೆ ವಿಶೇಷವಾಗಿರುವಂತಹ ವಿಚಾರಗಳನ್ನ ತಿಳ್ಕೊಳ್ಳೋಣ सन टेम्पल कोणार्क दिस टेम्पल इज ऑफ 13th सेंचुरी इन 13th सेंचुरी ओडिसा सेंसेड नेम ऑफ कलिंग कलिंग इज वन ऑफ किंग हुज नेम ऑफ नरसिम्हा देव हु बिल्ड दिस टेम्पल वर्शिप फॉर सन गॉड बट सम हिस्टोरियंस से सम इयर्स वर्शिप वाज हैपनिंग हियर आफ्टर टेम्पल कोलैप्स से कोलैप्स टेम्पल सुन नॉट वर्शिप सो वर्शिप स्टॉप देयर बट अ लोकल इज सच ए सेपरेट थिंग आवर लोकल पीपल That is a story. I say later. Okay. हियर एपरेट थिंग लयन एलिफेंट मॅन ह्युमन बिंग लयन एलिफेंट मॅनोलायन इज द कॅरियर ऑफ मदर गणेश दुर्गा सो दुर्गा गणेश इज द

ಓಕೆ ಓಕೆ ಸಿಂಹ ಗೊತ್ತಲ್ಲ ಗತ್ತು ಆನೆ ಲಕ್ಷ್ಮಿ ಸೊ ಮನುಷ್ಯನ್ಗೆ ದುರಾಂಕಾರ ಬರುತ್ತೆ ಅಂತ ಹೇಳಿ ಈ ರೀತಿ ಒಂದು ಸಿಮಲ್ ಕ್ರಿಯೇಟ್ ಮಾಡಿದ್ದಾರೆ ಸೊ ಇವಾಗ ಮುಂದೆ ಹೋಗೋಣ ಹಾಗೆ ಇದು ಹದಿಮೂರನೇ ಶತಮಾನದ ಒಂದು ಭವ್ಯವಾದ ದೇವಸ್ಥಾನ

ಓಕೆ ಇದು ಮೊಗಲ್ಸ್ ಇಂದ ಡೆಸ್ಟ್ರಾಯ್ ಆಗಿದ್ಯಂತ ಹೇಳಿದ ಸಿಕ್ಸ್ಟಿ ಇದ್ದು ಥರ್ಟಿ ಫೀಟ್ ಆಗಿದ್ಯಂತ ಹೇಳಿದಾಸಿ ಡಾನ್ಸ್ ಮಾಡ್ತಾ ಇದ್ರಲ್ಲ ಸೊ ಅಲ್ಲಿ ಭರತನಾಟ್ಯ ಒಡಿಸಿ ಎಲ್ಲಾ ಕಲ್ಚರ್ದು ಡಾನ್ಸಿಂಗ್ ಪೋಸ್ಟರ್ ಗರ್ವಾ ಡಾನ್ಸ್ ಗಣೇಶ ಡ್ಯಾನ್ಸ್ ಮೈಲುಡಿ ಗಣೇಶ ಕುಬೇರ ನೋಡಿ ಕುಬೇರ ಕೃಷ್ಣ ಕೃಷ್ಣ ಕುಬೇರ ಇಲ್ಲಿ ಡ್ಯಾನ್ಸಿಂಗ್ ಯಾಕಿದೆ ಅಂತ ಹೇಳೋದಕ್ಕೆ ಒಂದು ಕತೆ ಇದೆಯಂತೆ ಅವ್ರನ್ನ ಫಾಲೋ ಮಾಡಿದ್ರೆ ಕತೆ ಹೇಳ್ತಾರೆ ಫಾಲೋ ಮಾಡ್ತಾ ಇದೀವಿ ಇಲ್ಲಿ ಡ್ಯಾನ್ಸ್ ಏನಕ್ಕಿದೆ ಅಂತ ಓ ಮೈ ಗಾಡಿ ಹೆಂಗಿದೆ ನೋಡ್ರಿ ದೇವಸ್ಥಾನ ಆಕ್ಚುಲಿ ಇದು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಇದು ಒನ್ ಆಫ್ ದ ಬಿಗ್ಗೆಸ್ಟ್ ಟೆಂಪಲ್ ಆಗ್ಬೇಕಿತ್ತು ಬಟ್ ಡೆಸ್ಟ್ರಾಯ್ ಆಗಿರೋದ್ರಿಂದ ಪಟ್ಟದಿಂದ ಸೇರಿ ಓಹೋ ಹೈ ಹಿಲ್ಸ್ ಹಾಕೊಂಡಿರೋದು ನೋಡ್ರಿ ಯಾವಾಗ ಈ ತರ ನಮ್ ಹಳೆ ಬೀಡು ಬೇಲೂರಲ್ಲಿ ಕೂಡ ಸಿಗುತ್ತೆ ನಮ್ಗೆ ನೋಡೋಕೆ ಲಾಂಗ್ ಸ್ಕರ್ಟ್ ಲಾಂಗ್ ಸ್ಕರ್ಟ್ ನೋಡ್ರಿ हा दैट वाज वेरी हाई इट्स हाइट इज 127 फीट 127 फीट दस्ताना दैट मेन टेबल हाइट वाज 228 फीट ओ oh, oh, 228 ओ इट वाज द आइडियल ऑफ शंकर हां मेड अप ऑफ ايت मेटल्स हम्म एट मेटल्स टू एट मेटल्स नो ओस्टल हट्टी ओस्टल हट्टी ओ एट मिक्स ઓકેશન સન રસ્ન રેટ ઓન ઉત્તરાયણ દક્ષિણાયન રેમ દી ઉત્તરાયણ હોય અને મિડલ મધ્યાહન ఈ అండ్ ఎవరి టెంపుల్ సూర్యోదయ ఈ దేవస్థాన బీళ్ళు ప్రేయర్ టెంపుల్ దిస్ ఇస్ బ్లాక్డ్ బై సమ్ స్టోన్ ద గేట్ ఈ రే గో థ్రో దిస్ టెంపుల్ టు సన్ టెంపుల్ ಓಕೆ ಓಕೆ ಸರ್ ದ ಇಟ್ ಬೈ ಅಲ್ಲಿಂದ ಸೂರ್ಯ ಕಿರಣ ಬಂದು ಈ ದೇವಸ್ಥಾನದ ಗರ್ಭಗುಡಿಗೆ ಹೋಗಿ ಗರ್ಭಗುಡಿಯಿಂದ ಆಚೆ ಕಡೆ ಆ ಸೈಡ್ ಗು ಹೋಗ್ತಿತ್ತಂತೆ ಅಂದ್ರೆ ಮೈನ್ ಟೆಂಪಲ್ ಮೈನ್ ಟೆಂಪಲ್ ಕೊಲಾಪ್ಸ್ ಆದ್ಮೇಲೆ ಇಟ್ ಕನ್ಸ್ಟ್ರಕ್ಷನ್ ಆಗಿರೋದು ಸೊ ಮೈನ್ ಟೆಂಪಲ್ ಕೊಲಾಪ್ಸ್ ಹೋಗಿದೆ ಚಾರಿಯೇಟ್

ಕುದುರೆಗಳಿದೆ ಈ ಕಡೆ ಒಂದಷ್ಟು ಆ ಕಡೆ ಒಂದಷ್ಟು ಏಳು ದಿನಗಳನ್ನ ಅದು ತೋರಿಸುತ್ತೆ ಇಲ್ಲಿ ಚಕ್ರ ಇದೆ ಈ ಚಕ್ರ ಏನು ಅಂತ ಹೇಳಿದ್ರೆ ದಿನದ ಇಪ್ಪತ್ನಾಲ್ಕು ಗಂಟೆಗಳನ್ನ ತೋರಿಸುತ್ತೆ ಜೊತೆಯಲ್ಲಿ ನಮಗೆ ಇಪ್ಪತ್ತು ನಾಲ್ಕು ಇದ್ದಿದೆ ತಿಂಗಳಿದೆ ಅಂತ ಹೇಳಿ ಅಂದ್ರೆ ವರ್ಷದ ಲೆಕ್ಕನೂ ಇಲ್ಲಿ ತೋರಿಸುತ್ತೆ ಆಗಿನ ಕಾಲದಲ್ಲೇ ಇಷ್ಟೊಂದು ಟೆಕ್ನಾಲಜಿನ ಇಲ್ಲಿ ಡೆವಲಪ್ ಮಾಡಿದ್ದಾರೆ ಬಿಲ್ಡ್ ಮಾಡಿದ್ದಾರೆ ಇದರಿಂದ ಸಮಯನ ಕೂಡ ನೋಡಬಹುದು ಅಂತ ಹೇಳಿ ಹೇಳ್ತಾರೆ ಸೊ ಹತ್ರ ಹೋಗಿ ನೋಡೋಣ किधर जी ईस्ट डायरेक्शन व्हेन सनराइज द फर्स्ट सन रे फॉल ऑन द एक्सेल हो द शैडो ऑफ एक्सेल कम हियर इट इज मॉर्निंग 6 हा हा व्हेन शैडो ऑफ एक्सेल कम हियर इट इज 9:00 ओ क्लॉक हो देयर इज 3 आवर डिस्टेंस 3 आवर डिस्टेंस इज डिवाइडेड बाय लाइन सिक्स वन ना तो सेवेन थर्टी नाइन टेन थर्टी ट्वेल्व वन थर्टी थ्री फोर थर्टी एंड सिक्स चीकी प्रोवाइड्स ऑफ साइंटिफिक लोकेश. ओके. सनराइज़र. सनरेस. सनरेस इन द टाइम कैलकुलेट मरा दो. योर तू दैर सिक्सटी डॉट्स. सिक्सटी डॉट्स. योर तू दैर सिक्सटी डॉट्स. ओ इच चीको कल्लो ड

ಓಕೆ ಸೊ ಇಲ್ಲಿ ನೋಡಿ ಕೆಳಗಡೆ ಮಕ್ಕಳಿಗೆ ಪ್ರಾಣಿಗಳನ್ನ ತೋರ್ಸಿದ್ದಾರೆ ಇಲ್ಲಿ ಯೋನ ಕಾಮಸೂತ್ರ ತೋರ್ಸಿದ್ದಾರೆ ತೋರಿಸಿದ್ದಾರೆ ಒಳಗಡೆ ದೇವಸ್ಥಾನ ಇದೆ ವಯಸ್ಸಾದವ್ರಿಗೆ ಅಂತ ಇಲ್ಲಿ ಲೈಫಿನ ಚಕ್ರ ತೋರ್ಸಿದ್ದಾರೆ ಇಲ್ಲಿ ಓಹೋ ಡ್ರೈ ಆಗಿದೆ ಭುವನೇಶ್ವರಿಂದ ಬೋಟ್ ಮುಖಾಂತರ ಈ ಕಲ್ಲುಗಳನ್ನ ಇಲ್ಲಿಗೆ ತರ್ತಾ ಇದ್ರಂತೆ ಫಾರ್ಟಿ ಕ್ರೋರ್ಸ್ ಗೋಲ್ಡ್ ಕಾಯಿನ್ ದ ಕಿಂಗ್ ಸ್ಪೆಂಟ್ ಹಿಯರ್ ಟು ಬಿಲ್ಡ್ ದಿಸ್ ಟೆಂಪಲ್ ಫಾರ್ಟಿ ಕ್ರೋರ್ಸ್ ಆಫ್ ಗೋಲ್ಡ್ ಕಾಯಿನ್ ಫಾರ್ಟಿ ಕ್ರೋರ್ ಗೋಲ್ಡ್ ಕಾಯಿನ್ ಯೂಸ್ ಮಾಡ್ಕೊಂಡು ಈ ದೇವಸ್ಥಾನ ಕಟ್ಟಿದಾನಂತೆ ರಾಜ ಟೆಂಪಲ್ ಸ್ಟಾರ್ಟೆಡ್ ಆನ್ ಟ್ವೆಲ್ ಫಾರ್ಟಿ ತ್ರೀ ಏಟಿ ಕಂಪ್ಲೀಟೆಡ್ ಆನ್ ಟ್ವೆಲ್ ಫಿಫ್ಟಿ ಫೈವ್ ಓಕೆ ಹೌ ಮೆನಿ ಇಯರ್ಸ್ ಟೋಟಲ್ ಟ್ವೆಲ್ ಟ್ವೆಲ್ ಇಯರ್ಸ್ ಟ್ವೆಲ್ ಇಯರ್ಸ್ ತಗೊಂಡಿದೆ ದೇವಸ್ಥಾನ ಸೊ ಹನ್ನೆರಡು ವರ್ಷ ದೇವಸ್ಥಾನನ ಕಟ್ಟಿರೋದು ರಾಜ ನನ್ ಯುದ್ಧ ಗೆದ್ರೆ ಬಂದು ಕಟ್ತೀನಿ ಅಂತ ಹೇಳಿದಕ್ಕೆ

ओ गेट इदो साउथ गेट इन 1903 अंग बंग कलिंगडविन अंग एंशियंट बिहार बिहार नेम वाज अंग अंग बंगवज बंगाल ओके बंगवज उडीसा दिस स्टेट वेर सेम स्टेट वन स्टेट एट दैट टाइम इट्स गवर्नर वाज लॉर्ड कर्जन इन 1903 लॉर्ड कर्जन केम टू विजिट द कोणार्क टेंपल ही saw the main temple collapse इट माइट बी कोलैप्सन सेड हां हां सो कीप इट स्ट्रांग ही पुट सम स्टोन एंड सैंड इनसाइड द टेंपल नाउ इट बिकम सॉलिड ದೇವಸ್ಥಾನೋಗ್ತಿತ್ತು ಅಂತ ಹೇಳಿ ಇದನ್ನ ಮತ್ತೆ ಮಾಡಿ ಈ ಕಡೆ ಡೋರೆ ಕ್ಲೋಸ್ ಮಾಡಿಬಿಡಿದ್ದಾರೆ ಈ ಕಡೆ ಸೈಡ್ ಹ್ಮ್ ನೋಡಿ ಏನ್ ಸಕತ್ತೇವಸ್ಥಾನ ಆರ್ಕಿಟೆಕ್ಚರು ಇದಕ್ಕೇನೆ ಫೇಮಸ್ ಈ ದೇವಸ್ಥಾನ ಯಾಕಂದರೆ ಆಗಿನ ಕಾಲದಲ್ಲಿ ಮಾಡಿರುವಂಥ ಎಷ್ಟೋ ಇದು ಆರ್ಕಿಟೆಕ್ಚರ್ಗಳು ಈಗ ಸೈಂಟಿಸ್ಟ್ಗಳಿಗೆ ಉದಾಹರಣೆ ಆಗಿರುವಂಥ ಒಂದು ಅದ್ಭುತವಾದ ದೇವಸ್ಥಾನ ಒನ್ ಒನ್ ಆ್ಯಂಡ್ ಹಾಫ್ ಅವರ್ ಬೇಕು ಈ ದೇವಸ್ಥಾನ ನೋಡ್ತೀನಿ ಅಂದರೆ ಸೊ ನೀವು ಬೆಟರು ಗೈಡ್ನ ತೊಗೊಂಡು ಹೋಗೋದು ಯಾಕಂದರೆ ಕರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ನಾವಿಲ್ಲಿ ಬ್ಲಬ್ಲೆ ಅನ್ನೋದಕ್ಕಿಂತ ಅವ್ರು ಎಕ್ಸ್ಪ್ಲನೇಷನ್ ನೀಟಾಗಿರುತ್ತೆ ಈ ನಮ್ಮದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹೊಸ ನೋಟಲ್ಲಿ ಈ ಒಂದು ಕಲಾಕೃತಿ ಇದೆ ಬಟ್ ಇದನ್ನು ನಾನು ಆಮೇಲೆ ನೋಟ್ ಹಿಡ್ದು ತೋರಿಸ್ತೀನಿ चक्रिय बट लोकल इसरेट थिंग उंडर इंड सा ह्यूज मैग्नेट फ्रॉम द टॉप ऑफ दिसम्पल टू कंट्रोल होलरन इन चार्ज देयर तो मैग्नेटिक पॉवर मैग्नेटिक पॉवर कंट्रोल होलरन बिकॉज दे आयरन किड्स फुल्ड टेम्पल ಸೊ ಎಲ್ಲ ಬಿದೋಗಿರೋದ್ರಿಂದ ಇವಾಗ ಇದು ಯುನೆಸ್ಕೋ ಅಂಡರ್ ಅಲ್ಲಿ ರೀಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ಯಾಕಂದ್ರೆ ಇದು ಹದಿಮೂರನೇ ಶತಮಾನ ದೇವಸ್ಥಾನ ಈ ತರ ಟೆಕ್ನಾಲಜಿ ಡೆವಲಪ್ ಮಾಡಿರೋದ್ರಿಂದ ಇದನ್ನ ಕಾಪಾಡ್ಕೊಳಕ್ಕೆ ಅಂತ ಆಮೇಲೆ ಇವರು ಇನ್ನೊಂದು ಮಾತಾಡಿದ್ರು ಸೂರ್ಯನ್ ನೆರಳು ನಮ್ಗೇನ್ ನಾವು ಶಾಡೋ ಬೀಳುತ್ತೆ ಅದು ಸೂರ್ಯನ್ ಹೆಂಡತಿ ಅಂತೆ ಹ್ಮ್ प्लीज 12 नंबर व्हील अनदर 12 आर देयर इन जगन्नाथ हैवी वन जगन्नाथ टेबल नो टुमारो इन जगन्नाथ टेबल देयर आर फोर गेट इन फोर डायरेक्शन हां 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 व्हाट आर दे धर्म अर्थ काम मुख्य ओके बट इन सन टेबल कोनर ओनली थ्री गेट हां हां फर्स्ट गेट इट इज लायन गेट इट इज हॉर्स गेट देयर आर एलिफेंट गेट ओके नो गेट इन बैक साइड हो जस्ट अप्लाई योर इंटेलिजेंस एंड सेम ही व्हाई योर नो एनी गेट इन बैक हम्म कैन यू से नो नो बिकॉज़ इट इज नॉट अ टेंपल चार एटल नालक दिखी ला मूर दिखो मूव्स आल्सो यस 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 ओके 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 ओ सो वी देखे मुरे बागलो तेर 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 ही एक्चुअली सो हाँ का की देखे डोर ही लांट है हेल्थ तरह दोरो सेड दे दे हैड टेकन फोर टाइप ऑफ लाइफ आश्रम फोर आश्रम आश्रम ब्रह्मचर्य गृहस्थ बानप्रस्थ सन्यास फाइव टू ट्वेंटी फाइव द बॉय विल स्टे इन

ಉಪೇಂದ್ರಿಂದ ಸಾಂಗ್ ಇದೆಯಲ್ಲ ಹದಿನಾರ ವರ್ಷ ಕಳೆದೋಗುವುದು ಎಜುಕೇಷನ್ ನಂಬ ಗೋಳಿನಲ್ಲಿ ಓ ನಮ್ ಉಪ್ಪಿ ಮಾಸ್ ಇಲ್ಲಿಂದ ಇನ್ಸ್ಪೈರ್ ಆಗಿರ್ಬೇಕು ಹಾಡು ಬರೆಯೋದಕ್ಕೆ ಕೋನಾರ್ಕ್ ದೇವಸ್ಥಾನದಿಂದ ಇನ್ಸ್ಪಿರೇಷನ್ ಆಗಿದ್ದಾರೆ

ದ ಬ್ರಹ್ಮ ಶಿವ ವಿಷ್ಣು ಅದು ಈ ಸ್ಟ್ಯಾಚು ವಾಸ್ ಮೇಡ್ ಅಪ್ ಆಫ್ 8 ಮೆಟಲ್ಸ್ ದಟ್ ಸ್ಟ್ಯಾಚು ವಾಸ್ ಟೇಕನ್ ಬೈ ಬ್ರಿಟಿಷ್ ಆಫಿಸರ್ಸ್ ನೌ ಯು ಕ್ಯಾನ್ ಫೈಂಡ್ ಇಟ್ ಇನ್ ಲಂಡನ್ ಇಂಟರ್‌ನ್ಯಾಷನಲ್ ಮ್ಯೂಸಿಯಂ ಲಂಡನ್ ಅಲ್ಲಿ ಇದಂತೆ ಇಲ್ಲಿ ಕದ್ದಿರೋದು ಓಹೋ ಮೈನ್ ಮೈನ್ ದೇವಸ್ಥಾನದಿಂದ ಕದ್ದಿರೋದು ಲಂಡನ್ ಅಲ್ಲಿ ಇದಂತೆ ಇದೆಲ್ಲ ಬಿಡೋಯ್ತೋ ಇರೋ ಪಾರ್ಟ್ಸ್ ಗಳನ್ನು ಇಲ್ಲಿ ಇಟ್ಟಿದ್ದಾರೆ ಈ ದೇವಸ್ಥಾನದಲ್ಲಿ ಮತ್ತೊಂದು ಕತೆ ಇದೆ ಕೇಳ್ಬಿಟ್ಟು ನಂಗೂ ಶಾಕ್ ಆಯ್ತು ಸೊ ಯೂಶಲಿ ನಮ್ ಹಿಂದೂಗಳ ದೇವಸ್ಥಾನದಲ್ಲಿ ಯಾರು ಶೂ ಹಾಕೊಂಡು ಹೋಗೋ ಪದ್ಧತಿ ಇಲ್ಲ ಆದ್ರೆ ಈ ದೇವಸ್ಥಾನದಲ್ಲಿ ಶೂ ಹಾಕೊಂಡು ಓಡಾಡಬಹುದು ಹಾಗೇನೆ ಈ ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇಲ್ಲ ನಡೆಯೋದು ಇಲ್ಲ ಮುಂದೆ ಹಿಂದೆ ನಡೆದಿಲ್ಲ ನಡೆದಿಲ್ಲಾಗಿಂದನು ಇಲ್ಲಿ ಪೂಜೆ ನಡೆದಿಲ್ಲ ಏನಕ್ಕೆ ಅಂತ ಹೇಳಿದ್ರೆ ಈ ಒಂದು ಕಂಪ್ಲೀಟ್ ದೇವಸ್ಥಾನನ ಬಿಲ್ಡ್ ಮಾಡ್ಬೇಕಾದ್ರೆ ಹನ್ನೆರಡು ವರ್ಷ ತಗೊಂಡಿದ್ಯಂತೆ ಹನ್ನೆರಡು ವರ್ಷದ ತನಕ ಇಲ್ಲಿರುವಂತ ಆರ್ಕಿಟೆಕ್ಟ್ ಇದರಿಂದ ಆಚೆ ಹೋಗ್ಬಾರ್ದು ಅಂತ ಕಂಡೀಷನ್ ಇತ್ತು ಸೊ ಆಮೇಲೆ ಏನಾಯ್ತು ಹನ್ನೆರಡು ವರ್ಷ ಆದ್ಮೇಲೆ ಈ ಪೂರ್ತಿ ದೇವಸ್ಥಾನ ಕಂಪ್ಲೀಟ್ ಆದ್ಮೇಲೆ ಅವ್ರಿಗೆಲ್ಲ ಫ್ರೀಡಮ್ ಕೊಡ್ತೀವಿ ಅಂತಾನು ಮಾತಾಗಿತ್ತು ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ಏನಾಯ್ತು ಲಾಸ್ಟ್ ಡೇ ಇನ್ನೇನು ನಾಡಿದ್ದು ಪೂಜೆ ಅನ್ನೋ ಟೈಮಲ್ಲಿ ಹಿಂದಿನ ದಿನ ಈ ದೇವಸ್ಥಾನದ ಮೇಲೆ ಕಳ್ಸ ಕೂರ್ಸೋದಿಕ್ಕೆ ಅಂತ ಹೋಗಿದ್ದಾರೆ ಎಷ್ಟು ಪ್ರಯತ್ನ ಪಟ್ರು ಕಳ್ಸ ಕೂತಿಲ್ಲ ಓಕೆನಾ ಕಳ್ಸಕ್ ಕೂತಿಲ್ಲ ಅಂತ ಹೇಳಿದ್ರೆ ರಾಜ ನೀವೆಲ್ಲ ಸಾಯ್ತೀರ ಅಂತ ಆಜ್ಞೆ ಮಾಡಿರ್ತಾರೆ ಬಟ್ ಈ ಕಳ್ಸಕ್ ಕೂರ್ಬೇಕು ಇವಾಗ ಸೊ ಒಬ್ರು ಬಿಷು ಅಂತ ಹೇಳಿ ಮೇನ್ ಆರ್ಕಿಟೆಕ್ಟ್ ಈ ದೇವಸ್ಥಾನದ್ದು ಅವ್ರ ಮಗ ಸ್ಕೂಲಲ್ಲಿ ಇರ್ತಾರೆ ಸ್ಕೂಲಲ್ಲಿ ಅಂದರೆ ಚಿಕ್ಕ ವಯಸ್ಸಲ್ಲಿ ಸ್ಕೂಲಲ್ಲಿ ಇರಬೇಕಾದ್ರೆ ಅಪ್ಪ ಇಲ್ದಿರೋನು ನೀನು ಹಂಗೆ ಹಿಂಗೆ ಅಂತ ಆಡ್ಕೊತಾ ಇರ್ತಾರಂತೆ ಅವಾಗ ಅವ್ರ ಅಮ್ಮನ ಹತ್ರ ಹೋಗಿ ಅಪ್ಪ ಎಲ್ಲಿದ್ದಾನೆ ಅಪ್ಪನ ನಾನು ಭೇಟಿ ಮಾಡಬೇಕು ಅಂತ ಕೇಳಿದಾಗ ಅವರು ಇಲ್ಲ ಈ ಥರ ದೇವಸ್ಥಾನ ಕನ್ಸ್ಟ್ರಕ್ಷನ್ ಇದೆ ಹನ್ನೆರಡು ವರ್ಷ ಆದ್ಮೇಲೆ ಬರ್ತಾರೆ ಅಂತ ಹೇಳಿ ಹನ್ನೆರಡು ವರ್ಷ ತನಕ ಕಾದು ಕೊನೆಗೆ ನಮ್ಮ ಅಪ್ಪನ ಮೀಟ್ ಮಾಡಲೇಬೇಕು ಅಂತ ಹೇಳಿ ಕೊನೆಯ ದಿನ ಆ ಹುಡುಗ ಇಲ್ಲಿಗೆ ಬರ್ತಾನಂತೆ ಇಲ್ಲಿಗೆ ಬಂದು ನಿಂತ್ಕೊಂಡು ಅಪ್ಪ ಅಂತ ಹೇಳಿ ಜೋರಾಗಿ ಕರೆದಾಗ ಅವಾಗ ಅವರು ಕೆಳಗಡೆ ಓಡ್ ಬಂದು ಮಗುನ ಹಗ್ ಮಾಡ್ತಾರೆ ಹನ್ನೆರಡು ವರ್ಷ ಆದ್ಮೇಲೆ ನೋಡಿರೋ ನೆನಪು ಹಗ್ ಮಾಡಿ ಪ್ರೀತಿ ಮಾಡ್ಬೇಕಾದ್ರೆ ರಾಜ ಬಂದು ಯಾರು ಇವನು ಅಂತ ಕೇಳಿದಾಗ ನನ್ ಮಗ ಅಂತ ಆಕ್ಚುಲಿ ಹನ್ನೆರಡು ವರ್ಷದ ಸಮಯದಲ್ಲಿ ಯಾರನ್ನು ಭೇಟಿ ಮಾಡೋ ಹಾಗೆ ಇರ್ಲಿಲ್ಲ ಅಂತ ರೂಲ್ ಸಿಕ್ಕಂತೆ ಸೊ ಭೇಟಿ ಮಾಡಿ ಖುಷಿ ಪಟ್ಟಾಗ ಏನಾಯ್ತು ಅಂದ್ರೆ ಕಳ್ಸಕ್ ಕೂರ್ತಿಲ್ಲ ಅವ್ರ ಅಪ್ಪ ಗೊಳೋ ಅಂತ ಅಳಕ್ ಶುರು ಮಾಡ್ತಾರೆ ಅಂತ ಅವ್ರ ಮಗ ಕೇಳ್ತಾನಂತ ಏನಕ್ಕೆ ಕೇಳ್ತಾ ಇದ್ದೀರಾ ಅಂತ ಕೇಳಿದಾಗ ಸೊ ಹನ್ನೆರಡು ವರ್ಷ ಆದ್ಮೇಲೆ ಬಂದಿರೋದು ಏನಕ್ಕೆ ಇಷ್ಟೊಂದಳು ಅಂತ ಕೇಳಿದಾಗ ನಾಳೆ ನಾವು ಸಾಯ್ತೀವಿ ಅಂತ ಹೇಳ್ತಾರಂತೆ ಏನಕ್ಕೆ ಅಂದ್ರೆ ಕಳ್ಸ ಕೂರ್ತಿಲ್ಲ ಕಳ್ಸ ಕೂತಿಲ್ಲ ಅಂದ್ರೆ ನಾವೆಲ್ಲ ಸಾಯ್ತೀವಿ ಅಂತ ಹೇಳ್ತಾರಂತೆ ಸೊ ಆವಾಗ ಸಡನ್ ಆಗ ಏನಾಗುತ್ತೆ ರಾಜನ್ಗೆ ಈ ಹುಡುಗ ಹೋಗಿ ರಿಕ್ವೆಸ್ಟ್ ಮಾಡ್ತಾನಂತೆ ನಾನು ಕಳ್ಸನ ಕೂರಿಸ್ತೀನಿ ಅಂತ ಹೇಳಿ ಕಳ್ಸನ ಕೂರಿಸ್ತಾನಂತೆ ಹೋಗಿ ಮೇಲ್ಗಡೆ ಕಳ್ಸನ ಕೂರಿಸ್ತಾನಂತೆ ಕೂರ್ಸದ್ಮೇಲೆ ಮೇಲೆ ಕೊನೆಗೆ ಅಲ್ಲೊಬ್ಬ ಹೊಟ್ಟೆ ಕಿಚ್ ಆರ್ಕಿಟೆಕ್ಟ್ ಇರ್ತಾನಂತೆ ಅವನು ಹೆಸರು ಮಾಡ್ಬೇಕು ಅಂತ ಇರ್ತಾನೆ ಬಟ್ ಇವನ್ ಹುಡ್ಗ ಬಂದ್ ಕೆಲ್ಸ ಕೂರಿಸ್ಬಿಟ್ಟಾನ ಅಂತ ಹೊಟ್ಟೆ ಕಿಚ್ ಗೆ ಅವ್ನು ಹೇಳ್ತಾನಂತೆ ಇವಾಗ ಇವನ್ ಮಾಡಿರೋ ಕೆಲ್ಸಕ್ಕೆ ನಾವೆಲ್ಲ ಸಾಯ್ತೀವಿ ಅಂತ ಹೇಳಿ ಹೊಟ್ಟೆ ಕಿಚ್ ಫಿಟ್ಟಿಂಗ್ ಇಟ್ಬಿಡೋದು ಅದಾದ್ಮೇಲೆ ಅವನ್ ಹೇಳ್ತಾನೆ ಒಂದ ನೀನ್ ಸಾಯಿ ಇಲ್ಲ ಅಂದ್ರೆ ನಾವು ಸಾವಿರದ ಹನ್ನೆರಡು ಸಾವಿರ ಆರ್ಕಿಟೆಕ್ಚರ್ಗಳು ನಾವು ಸಾಯ್ಬೇಕಾಗತ್ತೆ ಅಂತ ಸೊ ಅವಾಗ ಹುಡ್ಗ ಏನ್ ಡಿಸೈಡ್ ಮಾಡ್ತಾನಂತೆ ಇದು ಕೆಳಗಡೆ ನದಿ ಇತ್ತು ಮೊದ್ಲು ಮೇಲಿಂದ ಗೋಪುರ ಇಂದ ಇಲ್ಲಿಗೆ ಹಾರಿ ಜೀವನ ಕಳ್ಕೊಂತಾನೆ ಸೊ ಹಾಗಾಗಿ ಇಲ್ಲಿ ಪ್ರತಿಷ್ಠಾಪನೆ ಆಗಕ್ಕಿಂತ ಮುಂಚೆನೆ ಇಲ್ಲಿ ಸಾವಾಗಿರೋದ್ರಿಂದ ಇಲ್ಲಿ ಪೂಜನ ಮಾಡೋದಿಲ್ಲ ಹಾಗಾಗಿ ಇಲ್ಲಿ ಚಪ್ಪಲಿ ಶೂನ ಹಾಕೊಂಡು ಓಡಾಡೋದಕ್ಕೆ ಪರ್ಮಿಷನ್ ಇದೆ ಸೊ ಕಟ್ಟದಾಗಿಂದ ಹನ್ನೆರಡು ವರ್ಷ ಏನ್ ಶ್ರಮ ಪಟ್ಟಿದ್ದಾರೆ ಅದಕ್ಕೆ ಏನು ಲಾಭ ಇಲ್ಲ ಜಸ್ಟ್ ಒಂದು ಆರ್ಕಿಯಾಲಜಿ ಟೆಕ್ನಾಲಜಿಗಳನ್ನ ಇಲ್ಲಿ ಡೆವಲಪ್ ಮಾಡಿದ್ದಾರೆ ಬಹಳ ಚೆನ್ನಾಗಿ ಇಲ್ಲಿ ಒಂದಷ್ಟು ಹಳೆಯ ವಿಚಾರಗಳನ್ನ ಇಲ್ಲಿ ಕೆತ್ತನೆ ಮಾಡಿದ್ದಾರೆ ಹಾಗಾಗಿ ದೇವಸ್ಥಾನ ಫೇಮಸ್ಸು ಈಗಲೂ ಕೂಡ ಇಲ್ಲಿ ಪೂಜೆ ನಡೀತಾ ಇಲ್ಲ ಆಗಿಂದನೂ ಕೂಡ ಪೂಜೆ ನಡೀತಾ ಇಲ್ಲ ಸೊ ಇದು ಒನ್ ಆಫ್ ದ ಬ್ಯೂಟಿಫುಲ್ ಆರ್ಕಿಟೆಕ್ಟ್ ಒಂದು ಬ್ಯೂಟಿಫುಲ್ ಆಗಿರುವಂಥ ಒಡಿಸಾದಲ್ಲಿ ಒಂದು ದೇವಸ್ಥಾನ ಬರ್ಬೋದು ನೀವು ಆರ್ಕಿಟೆಕ್ಟ್ ಹಿಸ್ಟ್ರಿ ಕೇಳೋಕ್ಕೆ ಇಂಟ್ರೆಸ್ಟ್ ಇದ್ರೆ ಇಲ್ಲಿಗೆ ಬರ್ಬೋದು ಇಲ್ಲಿಗೆ ಎಂಟ್ರಿ ಫೀಸು ನಲ್ವತ್ತು ರೂಪಾಯಿ ಇರುತ್ತೆ ಗೈಡ್ನ ತೊಗೊಂಡ್ರೆ ನಾನ್ನೂರು ರೂಪಾಯಿ ಆಗುತ್ತೆ ಸೊ ಡಿಸೈಡ್ ಮಾಡಿ ತೊಗೊಳ್ಳಿ ಒಂದು ಒನ್ ಅವರ್ ಆಗುತ್ತೆ ನಿಮಗೆ ಕಂಪ್ಲೀಟ್ ಗೈಡ್ನ ಮಾಡ್ತಾರೆ ಬಟ್ ತುಂಬ ಇನ್ಫಾರ್ಮೇಟಿವ್ ಆಗಿದೆ ವಿಸಿಟ್ ಮಾಡಿ ಒಡಿಸಾಗೆ ಬಂದಾಗ ಸೊ ಬಹಳ ಖುಷಿ ಆಯಿತು ದೇವಸ್ಥಾನಕ್ಕೆ ಬಂದು ಐದೂವರೆ ಆಗಿದೆ ಫುಲ್ ಕತ್ಲೆ ಏನು ಕಾಣಿಸ್ತಾ ಇಲ್ಲ ಸೊ ಇದಾಗಿತ್ತು ಒಡಿಶಾದಲ್ಲಿರುವಂತಹ ಕೊನಾರ್ಕ್ ದೇವಸ್ಥಾನದ ವಿಶೇಷತೆಗಳು